ಎಲ್ಲರಿಗೂ ನಮಸ್ಕಾರ. ಸೊ ಈ ವಿಡಿಯೋ ಬಂದ್ಬಿಟ್ಟು ಪಾಕಿಸ್ತಾನದಲ್ಲಿ ಒಂದು ರೀಸೆಂಟಾಗಿ ಒಂದು ಮಾಲ್ನ ಓಪನ್ ಮಾಡ್ತಾರೆ. ಸೊ ಆ ಮಾಲ್ ಓಪನ್ ಮಾಡಿದ ಬರೀ ಮೂವತ್ತು ನಿಮಿಷಕ್ಕೆ ಅಲ್ಲಿ ಜನ ಬಂದ್ಬಿಟ್ಟು ಅಲ್ಲಿ ಅಂಗಡಿ ಒಳಗಡೆ ಇರೋ ಸಾಮಾನೆಲ್ಲ ಲೂಟಿ ಮಾಡಿ ದೋಚ್ಕೊಂಡು ಹೋಗ್ತಾರೆ. ಸೊ ಈ ವಿಡಿಯೋ ನೋಡಿ ಇಡೀ ಜಗತ್ತೇ ಬೆರಗಾಗೋಗಿದೆ ಪಾಕಿಸ್ತಾನದಲ್ಲಿ ಏನು ಈ ಸಿಚುವೇಶನ್ ನಡೀತಿದೆ ಅಂತ. ಸೊ ಮೋಸ್ಟ್ಲಿ ಕಾರಣ ಬಂದ್ಬಿಟ್ಟು ಪಾಕಿಸ್ತಾನ ಎಕಾನಮಿ ಇದೆಯಲ್ಲ, ತುಂಬ ವೀಕ್ ಆಗಿದೆ. ಅಲ್ಲಿ ನಲ್ವತ್ತಷ್ಟು ಪರ್ಸೆಂಟ್ ಜನ ಬಿಲೋ ಪಾವರ್ಟಿ ಲೈನಲ್ಲಿ ಇದ್ದಾರೆ ಅಂತ I M F, International Monetary Fund ಅಂತೀವಿ, ಇವರೊಂದು ರಿಪೋರ್ಟ್ನ ರಿಲೀಸ್ ಮಾಡಿದ್ದಾರೆ. ಸೊ ಈ ಕಾರಣದಿಂದ ಪಾಕಿಸ್ತಾನದಲ್ಲಿ ಬಹಳಷ್ಟು ಎಕನಾಮಿಕ್ ಹಿನ್ನಡೆ ಆಗ್ತಾಯಿದೆ. ಸೊ ನಮ್ಮ ದೇಶ ಭಾರತ, ಇಂಡಿಯಾ ಮತ್ತು ಪಾಕಿಸ್ತಾನ ಒಟ್ಟಿಗೆ ಇಂಡಿಪೆಂಡೆನ್ಸ್ ಪಡೆದಿರೋ ದೇಶಗಳು. ಬಟ್ ಇವತ್ತು ನಾವು ಇಂಡಿಯಾ ಕಂಡೀಷನ್ ನೋಡ್ಬೋದಾಗಿದೆ ಮತ್ತು ಪಾಕಿಸ್ತಾನ ಕಂಡೀಷನ್ ನೋಡ್ಬೋದಾಗಿದೆ. ಇಂಡಿಯಾ ಬಹಳಷ್ಟು ಮುಂದೆ ಇದೆ ಎಕನಾಮಿಕಲಿ, ಹಾಗೆ ಡಿಫೆನ್ಸ್ ಸೆಕ್ಟರಲ್ಲಿರ್ಬೋದು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿರ್ಬೋದು. ಬಟ್ ಪಾಕಿಸ್ತಾನ ಅವ್ರಿಗೆ ಆ ಲೆವೆಲ್ ರೀಚ್ ಆಗೋಕ್ಕೆ ಆಗ್ತಾಯಿಲ್ಲ. ಸೊ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಜನರು ಹೇಗೆ ಆ ಅಂಗಡಿ ಹೊಸದಾಗಿ ಓಪನ್ ಆಗಿತ್ತು, ಓಪನಿಂಗ್ ಸೆರೆಮನಿ ಇತ್ತು. ಇದನ್ನು ಥ್ರಿಫ್ಟ್ ಶಾಪ್ ಅಂತ ಕರೀತಾರೆ. ಥ್ರಿಫ್ಟ್ ಅಂದರೆ ಸ್ವಲ್ಪ ಪ್ರೈಸ್ ಕಮ್ಮಿ ಇರುತ್ತೆ. ಸೊ ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ಶರ್ಟ್ ಪ್ರೈಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಪಾಕಿಸ್ತಾನಿ ರೂಪಾಯಿಂದ ಸ್ಟಾರ್ಟ್ ಆಗ್ತಿತ್ತಂತೆ. ಸೊ ಈ ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಎಲ್ಲ ಜನರು ಆ ಓಪನಿಂಗ್ ಡೇ ಏನಿತ್ತಲ್ಲ ಬಂದ್ಬಿಟ್ಟು ಆ ಅಂಗಡಿ ಒಳಗಡೆ ಲೂಟ್ ಮಾಡಿ ಎಲ್ಲ ದೋಚ್ಕೊಂಡು ಹೋಗಿದ್ದಾರಂತೆ, ಏನು ಬಿಡದೆ. ಸೊ ಇದು ಪಾಕಿಸ್ತಾನ ಎಕನಾಮಿಕ್ ಕಂಡೀಷನ್ನ ಹೇಳುತ್ತೆ ಮತ್ತು ಅಲ್ಲಿಯ ಜನರ ಸ್ಥಿತಿ ಏನಾಗ್ತಾ ಇದೆ ಅಂತಲೂ ತೋರಿಸ್ಕೊಡುತ್ತೆ. ಪಾಪ ಓನರ್ಸ್ ಎಲ್ಲ ತುಂಬ ಲಾಸಲ್ಲಿ ನಡೀತಾ ಇದ್ದಾರಂತೆ. ಇವರೇನೋ ಯು ಎಸ್ ಅಲ್ಲಿ ಇದ್ದಾರಂತೆ ಓನರ್ಗಳು. ಬಟ್ ಆದರೂ ಇಲ್ಲೇನೋ ಜನರಿಗೆ ಒಳ್ಳೇದಾಗಲಿ ಅಂತ ಕಮ್ಮಿ ರೇಟಲ್ಲಿ ಬಟ್ಟೆಗಳನ್ನ ಕೊಡೋಕ್ಕೆ ಒಂದು ಐಡಿಯಾ ಬಂದಿತ್ತು. ಸೊ ಐಡಿಯಾನ ಅವರು ಒಂದು ಮಾಲಾಗಿ ಕ್ರಿಯೇಟ್ ಮಾಡಿದರು. ಬಟ್ ಆದರೂ ಇಲ್ಲಿ ಲೋಕಲ್ ಜನರು ಮುತ್ತಿಗೆ ಹಾಕಿ ಅಲ್ಲಿರೋ ಬಟ್ಟೆ ಎಲ್ಲ ದೋಚಿ ಒಂದು ದಂಗೆನೇ ಎಬ್ಬಿಸಿದ್ದಾರೆ. ಇದು ಪಾಕಿಸ್ತಾನವರ ಕಂಡೀಷನು. ಏನು ನಮ್ಮ ಭಾರತ ದೇಶನ ಹೊಡಿತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತಾರಲ್ಲ, ಇವ್ರಿಗೆ ಹೊಟ್ಟೆ ಬಟ್ಟೆಗೆ ದುಡ್ಡಿಲ್ಲ. ಸೊ ಆದರೂ ಇಂಥ ಮಾತುಗಳಿಗೇನು ಕಮ್ಮಿ ಇಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ please subscribe to my channel and also ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.